ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ 1999ರ KAS ಪರೀಕ್ಷೆಯ ಪ್ರಿಲಿಮಿನರಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಸಬ್ಜೆಕ್ಟ್ ರಾಜ್ಯಶಾಸ್ತ್ರ. ಪ್ರಶ್ನೆ 42ರಿಂದ: ಭಾರತದ ಸರ್ವೋಚ್ಚ ನ್ಯಾಯಾಧೀಶರ ನಿವೃತ್ತಿಯ ವಯಸ್ಸು ಎಷ್ಟು? ಆಪ್ಷನ್ 1 65 ವರ್ಷ, ಬಿ 62 ವರ್ಷ, ಸಿ 60 ವರ್ಷ, ಡಿ 58 ವರ್ಷ. ಉತ್ತರ 65 ವರ್ಷ. ಪ್ರಶ್ನೆ 43: ರಾಜ್ಯವು ದೇವರ ಕುಶಲ ಕೆಲಸವೂ ಅಲ್ಲ ಅಥವಾ ಶ್ರೇಷ್ಠ ಭೌತಿಕ ಶಕ್ತಿಯ ಫಲಿತವೂ ಅಲ್ಲ ಅಥವಾ ಯಾವುದೋ ಒಂದು ನಿರ್ಣಯ ಅಥವಾ ಸಂಪ್ರದಾಯದ ಸೃಷ್ಟಿಯೂ ಅಲ್ಲ ಅಥವಾ ಕುಟುಂಬದ ಕೇವಲ ವಿಸ್ತರಣೆಯಲ್ಲ. ಈ ಮಾತು ಯಾರದು? Option A Mackiver, B Garner, C Gettel, D Morgan. ಉತ್ತರ ಗಾರ್ನರ್. ಪ್ರಶ್ನೆ 44: ಲೈಸೀಜಾ ಫೇರ್ ಇದನ್ನು ಯಾವ ತತ್ವ ಬೆಂಬಲಿಸುತ್ತದೆ? ಆಪ್ಷನ್ ಎ ಫ್ಯಾಸಿಸಂ, ಬಿ ಆದರ್ಶವಾದ, ಸಿ ವ್ಯಕ್ತಿವಾದ, ಡಿ ಸಮಾಜವಾದ. ಉತ್ತರ ವ್ಯಕ್ತಿವಾದ. ಪ್ರಶ್ನೆ 45: USAದಲ್ಲಿರುವ ಮೇಲ್ಮನೆ ಹೆಸರು? Option A House of Lords, B Senate, C House of Representatives, D Lok Sabha. ಉತ್ತರ ಸೆನೆಟ್. ಪ್ರಶ್ನೆ 46: ಗ್ಯಾಟ್ ಈ ಮುಂದಿನವುಗಳಲ್ಲಿ ಯಾವುದರಲ್ಲಿ ಪ್ರಧಾನವಾಗಿದೆ? Option A ITO, B WTO, C CTO, D GTO. ಉತ್ತರ WTO. ಪ್ರಶ್ನೆ 47: ಒತ್ತಡ ತರುವ ಸಂಘಟನೆಗಳು ಮೂರನೆಯ ಮನೆಯ ಹೆಸರನ್ನು ಪಡೆದಿವೆ ಎಂದು ಹೇಳಿದವರು ಯಾರು? Option A Finer, B Bryce, C Dicey, D Laski. ಉತ್ತರ ಫೈನರ್. ಪ್ರಶ್ನೆ 48: ಭಾರತದ ಸಂವಿಧಾನವು ರಾಜನೀತಿಯ ನಿರ್ದೇಶಕ ತತ್ವಗಳ ಕಲ್ಪನೆಯನ್ನು ಯಾವ ಸಂವಿಧಾನದಿಂದ ಪಡೆದುಕೊಂಡಿತು? Option A Britain, B Canada, C USA, D Ireland. ಉತ್ತರ ಐರ್ಲೆಂಡ್. ಪ್ರಶ್ನೆ 49: ಸರ್ಕಾರದ ಮೊದಲ ವ್ಯವಸ್ಥಿತ ವರ್ಗೀಕರಣವನ್ನು ನೀಡಿದವರು? Option A Plato, B Aristotle, C Machiavelli, D Montesquieu. ಉತ್ತರ ಅರಿಸ್ಟಾಟಲ್. ಪ್ರಶ್ನೆ 50: ಸಂಸದೀಯ ಸರ್ಕಾರದ ಸ್ವರೂಪಕ್ಕೆ ಸಂಬಂಧಿಸಿದ ಲಕ್ಷಣ ಯಾವುದು? ಆಪ್ಷನ್ ಎ ನಿಶ್ಚಿತ ಅವಧಿ, ಬಿ ರಾಜ್ಯದ ಮುಖ್ಯಸ್ಥರ ನಿಜವಾದ ಅಧಿಕಾರ, ಸಿ ಅಧಿಕಾರಗಳ ವಿಭಜನೆ, ಡಿ ಸಾಮೂಹಿಕ ಜವಾಬ್ದಾರಿ. ಉತ್ತರ ಸಾಮೂಹಿಕ ಜವಾಬ್ದಾರಿ.
ಪ್ರಶ್ನೆ 51, ಪ್ರಜಾಪ್ರಭುತ್ವದ ಮೊದಲ ಶಾಲೆ ಯಾವುದು? ಆಪ್ಷನ್ ಎ ಸಂಸತ್ತು, ಬಿ ಸ್ಥಳೀಯ ಸ್ವಯಂ ಸರ್ಕಾರ, ಸಿ ರಾಜಕೀಯ ಪಕ್ಷಗಳು, ಡಿ ಚುನಾವಣೆಗಳು. ಉತ್ತರ ಸ್ಥಳೀಯ ಸ್ವಯಂ ಸರ್ಕಾರ. ಪ್ರಶ್ನೆ 52, ಮೂಲಭೂತ ಕರ್ತವ್ಯಗಳ ವಿಷಯವನ್ನು ಭಾರತದ ಸಂವಿಧಾನಕ್ಕೆ ಯಾವ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು? ಆಪ್ಷನ್ ಎ 24ನೇ ತಿದ್ದುಪಡಿ, ಬಿ 39ನೇ ತಿದ್ದುಪಡಿ, ಸಿ 44ನೇ ತಿದ್ದುಪಡಿ, ಡಿ 42ನೇ ತಿದ್ದುಪಡಿ. ಉತ್ತರ 42ನೇ ತಿದ್ದುಪಡಿ. ಪ್ರಶ್ನೆ 53, ಸಂವಿಧಾನಿಕ ಪರಿಹಾರಗಳಿಗೆ ಹಕ್ಕನ್ನು ಒದಗಿಸುವ ಅನುಚ್ಛೇದ ಯಾವುದು? ಆಪ್ಷನ್ ಎ 19ನೇ ಅನುಚ್ಛೇದ, ಬಿ 32ನೇ ಅನುಚ್ಛೇದ, ಸಿ 39ನೇ ಅನುಚ್ಛೇದ, ಡಿ 35ನೇ ಅನುಚ್ಛೇದ. ಉತ್ತರ 32ನೇ ಅನುಚ್ಛೇದ. ಪ್ರಶ್ನೆ 54, ನಿರ್ಬಂಧಿತ ಸರ್ಕಾರದ ಬಹುಮುಖ್ಯ ಪ್ರತಿಪಾದಕ ಯಾರು? Option A Rousseau, B Bodin, C Locke, D Green. ಉತ್ತರ ಲಾಕ್. ಪ್ರಶ್ನೆ 56, ಭಾರತದ ಮೊದಲ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? Option A Lord Curzon, B Lord Ripon, C Lord Canning, D Warren Hastings. ಉತ್ತರ ವಾರನ್ ಹೇಸ್ಟಿಂಗ್ಸ್. ಪ್ರಶ್ನೆ 57, ಭಾರತದ ಸಂವಿಧಾನದ ರಚನಾ ಸಭೆಯ ಕಾಯಂ ಅಧ್ಯಕ್ಷರಾಗಿದ್ದವರು ಯಾರು? Option A Doctor Sachchidananda Sinha, B Doctor Rajendra Prasad, C Doctor B R. Ambedkar, D Doctor K. M. Munshi. ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಪ್ರಶ್ನೆ 58, ಈ ಕೆಳಗಿನ ಅನುಚ್ಛೇದವು ಭಾರತ ಸಂವಿಧಾನವನ್ನು ಸಂಶೋಧಿಸಲು ದಾರಿ ಮಾಡಿಕೊಟ್ಟಿದೆ. ಆಪ್ಷನ್ ಎ ಅನುಚ್ಛೇದ 268, ಬಿ ಅನುಚ್ಛೇದ 198, ಸಿ ಅನುಚ್ಛೇದ 368, ಡಿ ಅನುಚ್ಛೇದ 278. ಉತ್ತರ ಅನುಚ್ಛೇದ 368. ಪ್ರಶ್ನೆ 59, ಕಾರ್ಯಕಾರಿ ಪ್ರತಿನಿಧಿತ್ವವನ್ನು ಬಲವಾಗಿ ಪ್ರತಿಪಾದಿಸಿದವರಲ್ಲಿ ಇವರು ಒಬ್ಬರಾಗಿದ್ದಾರೆ. Option A Rousseau, B Engels, C Laski, D Mirabeau. ಉತ್ತರ ಮಿರಾಬೋ. ಪ್ರಶ್ನೆ 60, ಈ ಕೆಳಗಿನವರಲ್ಲಿ ಪ್ರಾತಿನಿಧ್ಯ ಪ್ರಮಾಣವನ್ನು ಬಲವಾಗಿ ಪ್ರತಿಪಾದಿಸಿದವರು ಯಾರು? Option A Bentham, B J. S. Mill, C MacIver, D Marx. ಉತ್ತರ ಜೆ.ಎಸ್. ಮಿಲ್. ಪ್ರಶ್ನೆ 61, ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಆಪ್ಷನ್ ಎ ಕೇಂದ್ರ ಯೂನಿಯನ್ ಲೋಕಸೇವಾ ಆಯೋಗ, ಬಿ ಪ್ರಧಾನಮಂತ್ರಿಗಳು, ಸಿ ಭಾರತದ ರಾಷ್ಟ್ರಪತಿಗಳು, ಡಿ ಭಾರತದ ಮುಖ್ಯ ನ್ಯಾಯಾಧೀಶರು. ಉತ್ತರ ಭಾರತದ ರಾಷ್ಟ್ರಪತಿಗಳು.
ಪ್ರಶ್ನೆ 62, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು? Option A Bombay, B Calcutta, C Allahabad, D Madras. ಉತ್ತರ ಬಾಂಬೆ. ಪ್ರಶ್ನೆ 63, ಸದನದ ಸದಸ್ಯರಾಗಿಲ್ಲದೆಯೇ ಸದನದ ಅಧ್ಯಕ್ಷತೆಯ ಕೆಲಸವನ್ನು ಮಾಡುವವರು ಯಾರು? ಆಪ್ಷನ್ ಎ ಲೋಕಸಭೆಯ ಸ್ಪೀಕರ್, ಬಿ ಭಾರತದ ಉಪರಾಷ್ಟ್ರಪತಿ, ಸಿ ವಿಧಾನ ಪರಿಷತ್ತಿನ ಅಧ್ಯಕ್ಷರು, ಡಿ ವಿಧಾನಸಭೆಯ ಸ್ಪೀಕರ್. ಉತ್ತರ ಭಾರತದ ಉಪರಾಷ್ಟ್ರಪತಿ. ಪ್ರಶ್ನೆ 64, ಭಾರತದ ಸಂವಿಧಾನವು ಭಾರತದ ಒಕ್ಕೂಟದ ಕಾರ್ಯಾಂಗ ಅಧಿಕಾರವನ್ನು ಯಾರಿಗೆ ಕೊಟ್ಟಿದೆ? ಆಪ್ಷನ್ ಎ ಸಚಿವ ಪರಿಷತ್ತಿಗೆ, ಬಿ ರಾಷ್ಟ್ರಪತಿಯವರಿಗೆ, ಸಿ ಪ್ರಧಾನಮಂತ್ರಿಯವರಿಗೆ, ಡಿ ನ್ಯಾಯಾಂಗಕ್ಕೆ. ಉತ್ತರ ರಾಷ್ಟ್ರಪತಿಯವರಿಗೆ. ಪ್ರಶ್ನೆ 65, ಈ ಕೆಳಗಿನ ಯಾವ ನಿರೂಪಕ್ಕೆ ರೈಟ್ ನಾವು ಅಧಿಕಾರ ಚಲಾಯಿಸುತ್ತವೆ, we command ಎಂಬ ಪದಶಃ ಅರ್ಥ ಬರುತ್ತದೆ? Option A habeas corpus, B mandamus, C quo warranto, D certiorari. ಉತ್ತರ ಮ್ಯಾಂಡಮಸ್. ಪ್ರಶ್ನೆ 66, ಈ ಕೆಳಗಿನ ಯಾವ ದೇಶವು ಫೆಡರಲ್ ದೇಶವಾಗಿಲ್ಲ? Option A Germany, B Austria, C Brazil, D France. ಉತ್ತರ ಫ್ರಾನ್ಸ್. ಪ್ರಶ್ನೆ 67, ಒಂದೇ ಶಬ್ದದಲ್ಲಿ ಫೆಡರಲಿಸಂನ ಯುಗ ಮುಗಿಯಿತು ಎಂಬುದನ್ನು ನಾನು ಸಹಮತಿಸುತ್ತೇನೆ. ಈ ಮಾತನ್ನು ಹೇಳಿದವರು ಯಾರು? Option A Laski, B Weir, C Dicey, D Jennings. ಉತ್ತರ ಲಾಸ್ಕಿ. ಪ್ರಶ್ನೆ 69, ಭಾರತದ ಸಂವಿಧಾನ ರಚನಾ ಸಭೆಯು ತನ್ನ ಮೊದಲ ಸಭೆಯನ್ನು ನಡೆಸಿದ ದಿನಾಂಕ ಯಾವುದು? ಆಪ್ಷನ್ ಎ 8ನೇ ಆಗಸ್ಟ್ 1946, ಬಿ 9ನೇ ಡಿಸೆಂಬರ್ 1946, ಸಿ 23ನೇ ಅಕ್ಟೋಬರ್ 1946, ಡಿ 16ನೇ ಡಿಸೆಂಬರ್ 1946. ಉತ್ತರ 9ನೇ ಡಿಸೆಂಬರ್ 1946. ಪ್ರಶ್ನೆ 71, ಭಾರತದ ಸಂಸತ್ತಿನ ಜಂಟಿ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ? ಆಪ್ಷನ್ ಎ ಭಾರತದ ರಾಷ್ಟ್ರಪತಿ, ಬಿ ಭಾರತದ ಉಪರಾಷ್ಟ್ರಪತಿ, ಸಿ ಲೋಕಸಭೆಯ ಸ್ಪೀಕರ್, ಡಿ ಭಾರತದ ಪ್ರಧಾನಮಂತ್ರಿ. ಉತ್ತರ ಲೋಕಸಭೆಯ ಸ್ಪೀಕರ್. ಪ್ರಶ್ನೆ 72, ಫೇಬಿಯನ್ ವಾದವು ಒಂದು ರೀತಿಯ ಸಮಾಜವಾದವಾಗಿ ಯಾವ ದೇಶದಲ್ಲಿ ಕಾಣಿಸಿಕೊಂಡಿತು? Option A Belgium, B Sweden, C England, D Norway. ಉತ್ತರ ಇಂಗ್ಲೆಂಡ್.
ಪ್ರಶ್ನೆ 75. ಕಾನೂನು ಪ್ರಭುತ್ವದ ರೂಲ್ ಆಫ್ ಲಾ ಪರಂಪರಾಗತ ದೇಶ ಎಂದು ಯಾವ ದೇಶವನ್ನು ಪರಿಗಣಿಸಲಾಗಿದೆ? ಆಪ್ಷನ್ ಎ ಸಂಯುಕ್ತ ಸಂಸ್ಥಾನ USA, B France, C Switzerland, D England. ಉತ್ತರ ಇಂಗ್ಲೆಂಡ್. ಪ್ರಶ್ನೆ 76. ಈ ಕೆಳಗಿನ ಯಾವುದು ಸಂಸತ್ತಿನ ಹಣಕಾಸಿನ ಸಮಿತಿ ಅಲ್ಲ? ಆಪ್ಷನ್ ಎ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಬಿ ಅಂದಾಜು ಸಮಿತಿ, ಸಿ ಸಾರ್ವಜನಿಕ ಉದ್ಯಮಗಳ ಸಮಿತಿ, ಡಿ ಆಶ್ವಾಸನಾ ಸಮಿತಿ. ಉತ್ತರ ಆಶ್ವಾಸನಾ ಸಮಿತಿ. ಪ್ರಶ್ನೆ 77. ಲೋಕಸಭೆಯ ಮುಂಗಡ ಪತ್ರವನ್ನು ಬಜೆಟ್ ಮಂಡಿಸುವವರು ಯಾರು? ಆಪ್ಷನ್ ಎ ಪ್ರಧಾನಮಂತ್ರಿ, ಬಿ ಭಾರತದ ರಾಷ್ಟ್ರಪತಿ, ಸಿ ಹಣಕಾಸು ಸಚಿವರು, ಡಿ ಲೋಕಸಭೆಯ ಸ್ಪೀಕರ್. ಉತ್ತರ ಹಣಕಾಸು ಸಚಿವರು. ಪ್ರಶ್ನೆ 78. ಸಾರ್ಕ್ ಪ್ರಧಾನ ಕಚೇರಿ ಎಲ್ಲಿದೆ? Option A New Delhi, B Colombo, C Kathmandu, D Dhaka. ಉತ್ತರ ಕಠ್ಮಂಡು. ಪ್ರಶ್ನೆ 79. ಈ ಕೆಳಗಿನ ಯಾವುದು ಅತಿರಿಕ್ತ ಸಂವಿಧಾನಾತ್ಮಕ ಅಂಗವಾಗಿದೆ? Extra constitutional body. Option A ಚುನಾವಣಾ ಆಯೋಗ, ಬಿ ಯೋಜನಾ ಆಯೋಗ, ಸಿ ಹಣಕಾಸಿನ ಆಯೋಗ, ಡಿ ಕೇಂದ್ರ ಲೋಕಸೇವಾ ಆಯೋಗ. ಉತ್ತರ ಯೋಜನಾ ಆಯೋಗ. ಪ್ರಶ್ನೆ 80. ಭಾರತದ ಸಂವಿಧಾನದಲ್ಲಿ ಫೆಡರೇಷನ್ ಎಂಬ ಪದಕ್ಕೆ ಬದಲಾಗಿ ಬಳಸಲಾಗಿರುವ ಪದ ಯಾವುದು? ಆಪ್ಷನ್ ಎ ರಾಜ್ಯಗಳ ಪರಿಷತ್ತು, ಕೌನ್ಸಿಲ್ ಆಫ್ ಸ್ಟೇಟ್ಸ್, ಬಿ ಪ್ರಾಂತೀಯ ಘಟಕಗಳು, ಸಿ ರಾಜ್ಯಗಳು ಒಕ್ಕೂಟ, ಡಿ ಒಕ್ಕೂಟ ಗಣರಾಜ್ಯ. ಉತ್ತರ ರಾಜ್ಯಗಳು ಒಕ್ಕೂಟ. ಪ್ರಶ್ನೆ 81. ನ್ಯಾಯಿಕ ಪರಿಶೀಲನೆ ಜುಡಿಷಿಯಲ್ ರಿವ್ಯೂ. ಆಪ್ಷನ್ ಎ ಸಂಯುಕ್ತ ಸಂಸ್ಥಾನ USA, B France, C England, D Sweden. ಉತ್ತರ ಸಂಯುಕ್ತ ಸಂಸ್ಥಾನ USA. ಪ್ರಶ್ನೆ 82. ಭಾರತದ ಪ್ರಧಾನಮಂತ್ರಿಯ ಆಪ್ಷನ್ ಎ ಚುನಾಯಿತರಾದವರು, ಬಿ ನೇಮಕವಾದವರು, ಸಿ ನಾಮನಿರ್ದೇಶಿತರಾದವರು, ಡಿ ಆಯೋಜಿಸಲ್ಪಟ್ಟವರು. ಉತ್ತರ ನೇಮಕವಾದವರು. ಪ್ರಶ್ನೆ 83. ಬ್ರಿಟನ್ನಿನಲ್ಲಿ ರಾಜ್ಯದ ಮುಖ್ಯಸ್ಥರು ಆಪ್ಷನ್ ಎ ಚುನಾಯಿತರಾಗುತ್ತಾರೆ, ಬಿ ನೇಮಕಗೊಳ್ಳುತ್ತಾರೆ, ಸಿ ನಾಮನಿರ್ದೇಶಿತರಾಗುತ್ತಾರೆ, ಡಿ ವಂಶಪಾರಂಪರ್ಯವಾಗಿ ಬರುತ್ತಾರೆ. ಉತ್ತರ ವಂಶಪಾರಂಪರ್ಯವಾಗಿ ಬರುತ್ತಾರೆ. ಪ್ರಶ್ನೆ 84. ಅಧ್ಯಕ್ಷೀಯ ವ್ಯವಸ್ಥೆಯಲ್ಲಿ ಸಂಪೂರ್ಣ ಸದಸ್ಯರು ಆಪ್ಷನ್ ಎ ಅಧ್ಯಕ್ಷರಿಗೆ ಜವಾಬ್ದಾರರಾಗಿರುತ್ತಾರೆ, ಬಿ ವ್ಯಕ್ತಿಗತವಾಗಿ ಶಾಸಕಾಂಗಕ್ಕೆ ಜವಾಬ್ದಾರರಾಗಿರುತ್ತಾರೆ, ಸಿ ಸಾಮೂಹಿಕ ಶಾಸಕಾಂಗಕ್ಕೆ ಜವಾಬ್ದಾರರಾಗಿರುತ್ತಾರೆ, ಡಿ ಚುನಾಯಕ ಸಮೂಹಕ್ಕೆ ಎಲೆಕ್ಟೊರೇಟ್ ಜವಾಬ್ದಾರರಾಗಿರುತ್ತಾರೆ. ಉತ್ತರ ಅಧ್ಯಕ್ಷರಿಗೆ ಜವಾಬ್ದಾರರಾಗಿರುತ್ತಾರೆ.
ಪ್ರಶ್ನೆ 85: ಈ ಕೆಳಗಿನ ಯಾವ ಎರಡು ರಾಜ್ಯಗಳು ಲೋಕಸಭೆಗೆ ಸಮಾನ ಸಂಖ್ಯೆಯ ಸದಸ್ಯರನ್ನು ಕಳುಹಿಸಿಕೊಡುತ್ತವೆ? ಆಪ್ಷನ್ ಎ ಆಂಧ್ರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳ, ಬಿ ಕರ್ನಾಟಕ ಮತ್ತು ಗುಜರಾತ್, ಸಿ ತಮಿಳುನಾಡು ಮತ್ತು ಮಧ್ಯಪ್ರದೇಶ, ಡಿ ಹಿಮಾಚಲ ಪ್ರದೇಶ ಮತ್ತು ಅರುಣಾಚಲ ಪ್ರದೇಶ. ಉತ್ತರ ಆಂಧ್ರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳ. ಪ್ರಶ್ನೆ 80: ಕೆಳಗಿನ ಯಾವ ರಾಜ್ಯದಲ್ಲಿ ವಿಧಾನ ಪರಿಷತ್ತು ಇಲ್ಲ? Option A Bihar, B Maharashtra, C Madhya Pradesh, D Uttar Pradesh. ಉತ್ತರ ಮಧ್ಯಪ್ರದೇಶ. ಪ್ರಶ್ನೆ 87: ಈ ಕೆಳಗಿನ ಯಾವ ಉಚ್ಚ ನ್ಯಾಯಾಲಯವು 1862ರಲ್ಲಿ ಸ್ಥಾಪನೆಯಾಗಲಿಲ್ಲ? Option A Allahabad, B Bombay, C Calcutta, D Madras. ಉತ್ತರ ಅಲಹಾಬಾದ್. ಪ್ರಶ್ನೆ 88: ರಿಪಬ್ಲಿಕ್ ಗ್ರಂಥವು ಪ್ಲೇಟೋನ ಯಾವುದರ ಶೋಧನೆಯನ್ನು ಪ್ರತಿನಿಧಿಸುತ್ತದೆ? ಆಪ್ಷನ್ ಎ ನ್ಯಾಯ, ಬಿ ಹಕ್ಕುಗಳು, ಸಿ ಸಾರ್ವಭೌಮತೆ, ಡಿ ಸಮತಾವಾದ. ಉತ್ತರ ನ್ಯಾಯ. Thank you.